I N G form ಬರಬೇಕು. ಈಗ ನೆಗೆಟಿವ್ ಏನು? I wasn't, I was not, they weren't, they were not. Okay, ಅದು ನೆಗೆಟಿವ್ ಬರುತ್ತೆ. ಕ್ವೆಶ್ಚನ್ ಬಂದಾಗ ಕ್ವೆಶ್ಚನ್ ಆಮೇಲೆ ನೋಡೋಣ. ಈಗ ಈಗ ಮೇಯ್ನಾಗಿ ನಮಗೆ ಬೇಕಾಗಿರೋದು difference difference between present continuous and past continuous. ಅಂದರೆ ಪ್ರೆಸೆಂಟ್ ಕಂಟಿನ್ಯೂಸ್ ಮತ್ತು ಪಾಸ್ಟ್ ಕಂಟಿನ್ಯೂಸ್ ಡಿಫ್ರೆನ್ಸ್ ಗೊತ್ತಿರಬೇಕು ನೋಡಿ. ಸೊ ಇದನ್ನು ಚಾರ್ಟನ್ನು ಸ್ವಲ್ಪ ನೋಡ್ತಾ ಇರಿ, ಅವಾಗ ಅವಾಗ ನೋಡ್ತಾ ಇರಿ, ನಿಮಗೆ ಅದು ಗೊತ್ತಾಗುತ್ತೆ, ಐಡಿಯಾ ಗೊತ್ತಾಗುತ್ತೆ. ಸೊ ಸ್ಟ್ರಕ್ಚರು ಡಿಫ್ರೆನ್ಸು ಏನು? ಪ್ರೆಸೆಂಟ್ ಕಂಟಿನ್ಯೂಸ್ ಏನು ಬರುತ್ತೆ? I am. Past continuous ಏನು ಬರುತ್ತೆ? I was. Okay, plus reading. ಒಂದು ಒಂದು ವರ್ಬ್ ತಗೊಳ್ಳೋಣ, ರೀಡಿಂಗ್. ನಾನು ನಾನು ಓದುತ್ತಾ ಇದ್ದೆ, ನಾನು ಓದುತ್ತಾ ಇದ್ದೆ. ನೀವು ಅಥವಾ ನೀನು ಓದುತ್ತಾ ಇದ್ದೀರಿ ಅಥವಾ ಇದ್ದೀರಾ, ಅಲ್ಲ ಇದೀಯಾ. ನೀವು ಓದುತ್ತಾ ಇದ್ದೀರಾ ಅಥವಾ ಇದೀಯಾ. ನಾವು ಓದುತ್ತಾ ಇದ್ದೀವಿ. ಅವರು ಓದುತ್ತಾ ಇದ್ದಾರೆ. ಅವನು ಓದುತ್ತಾ ಇದ್ದಾನೆ. ಅವಳು ಓದುತ್ತಾ ಇದ್ದಾಳೆ. ಅದು ಓದುತ್ತಾ ಇದೆ. ಓಕೆ, ಸೊ ಅದು ಓದುತ್ತಾ ಅಂತ ಹೇಳೋಕ್ಕೆ ಅದು ಅಷ್ಟು ಮ್ಯಾಚ್ ಆಗಲ್ಲ, ಬಟ್ ಸಮಥಿಂಗ್ ಲೈಕ್ ಕಂಪ್ಯೂಟರ್ ಓದ್ತಾ ಇದೆ ಅಂತ ಹೇಳ್ಬೋದು ಇವಾಗ ಎ ಐ, ರೈಟ್? ನಾವು past continuous.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಅಂದರೆ ಇದು ನೋಡಿ, ಐ ನಾನು ಓದುತ್ತಾ ಇದ್ದೆ. ಓಕೆ, ನಾನು ಓದುತ್ತಾ ಇದ್ದೆ. ನೀನು ಓದುತ್ತಾ ಇದ್ದೆ. ನೀವು ಓದುತ್ತಾ ಇದ್ರಿ. ನಾವು ಓದುತ್ತಾ ಇದ್ವಿ. ನಾ ಅವರು ಓದುತ್ತಾ ಇದ್ರು. ಅವನು ಓದುತ್ತಾ ಇದ್ದ. ಅವಳು ಓದುತ್ತಾ ಇದ್ದಳು. ಅದು ಓದುತ್ತಾ ಇತ್ತು. ಸಿ, ಅದು ಅಂತ ಬಂದಾಗ ಬೇರೆ ಯಾವುದಾದ್ರೂ ವರ್ಡ್ ತಗೊಂಡ್ರು ಆಯಿತು. ಇವಾಗ ಅರ್ಥ ಆಯ್ತಲ್ಲ ಎಲ್ರಿಗೂ? ಸೊ ಪ್ರೆಸೆಂಟ್ ಕಂಟಿನ್ಯೂಯಸಲ್ಲಿ ಏನು? I am I N G ಬರುತ್ತೆ, you are I N G, you we ದೇಗೆ R ಬಂದು I N G ಬರುತ್ತೆ, ಹಿ ಶೀಟ್ಗೆ ಈಸ್ ಬಂದು I N G ಬರುತ್ತೆ. ಪ್ರೆಸೆಂಟ್ ಕಂಟಿನ್ಯೂಸ್ ಅಂದರೆ ಏನು? ಪ್ರೆಸೆಂಟ್ ಕಂಟಿನ್ಯೂಸ್ ಅಂದರೆ ಏನು? ಸಮ ಈಗ ಈಗ ನಡೀತಿರುವಂತಹ ಕ್ರಿಯೆ.
ಅಂದರೆ ಈಗ ನಡೆಯುತ್ತಿರುವಂತಹ, ನಡೆದ ಕ್ರಿಯೆ ಅಲ್ಲ. ಓಕೆ, ನಡೆಯುತ್ತಿರುವಂತಹ, ನಾನು ಪಾಠ ಮಾಡ್ತಾ ಇದ್ದೀನಿ, ನೀವು ಕೇಳಿಸ್ಕೊತಾ ಇದ್ದೀರಾ, ನಾನು ಮಾತಾಡ್ತಾ ಇದ್ದೀನಿ, ನಾನು ನಿಂತ್ಕೊಂಡಿದ್ದೀನಿ, ನಾನು ನಿಂತ್ಕೊಂಡಿದ್ದೀನಿ, ಇವೆಲ್ಲ ಪ್ರೆಸೆಂಟ್ ಕಂಟಿನ್ಯೂಯಸ್. ಓಕೆ, ಪಾಸ್ಟ್ ಅಂದರೆ ನಾನು ಇದೇ ಕ್ಲಾಸ್ನ ನಾನು ನಿಮಗೆ ಶುಕ್ರವಾರ ಮಾಡಿದ್ದೆ ಅಲ್ವಾ? ಶುಕ್ರವಾರ ನಾನು ಏನು ಮಾಡ್ತಾ ಇದ್ದೆ? ಶುಕ್ರವಾರ ನಾನು ಪಾಠ ಮಾಡ್ತಾ ಇದ್ದೆ. I was teaching. ಶುಕ್ರವಾರ ನಾನು ಪಾಠ ಮಾಡ್ತಾ ಇದ್ದೆ. ನಾನು ನಾನು ಮಾತಾಡ್ತಾ ಇದ್ದೆ. I was talking. ನಾನು ಮಾತಾಡ್ತಾ ಇದ್ದೆ ಅಲ್ವಾ? ಶುಕ್ರವಾರ ನಾನು ನಿಂತ್ಕೊಂಡಿದ್ದೆ, ಒನ್ ಅವರ್ ನಿಂತ್ಕೊಂಡಿದ್ದೆ. I was standing. ಅಲ್ಲಿ ವಾಸ್ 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 ಅಂತಲೇ ಯೂಸ್ ಮಾಡಬೇಕು. ಓಕೆ, ಅಷ್ಟೇ ಡಿಫ್ರೆನ್ಸ್ ಇರೋದು, ರೈಟ್? ಇನ್ನು ಇದು ಕ್ವೆಶ್ಚನ್. ಕ್ವೆಶ್ಚನ್ ಅಂತ ಬಂದಾಗ ಇದು ಬರುತ್ತೆ. ಕ್ವೆಶ್ಚನ್ಸ್ ಇರಲಿ, ನಾನು ಹೇಳ್ತೀನಿ. ಕ್ವೆಶ್ಚನ್ ಆಮೇಲೆ ನೋಡೋಣ, ಕನ್ಫ್ಯೂಸ್ ಆಗುತ್ತೆ ಕ್ವೆಶ್ಚನ್. ಈಗ ನಿಮಗೆ let's go back to simple present ಮತ್ತು ಸಿಂಪಲ್ ಪಾಸ್ಟ್. ಓಕೆ, ಸೊ ಇನ್ನೊಂದು ಸಲ ಅದನ್ನು ಇದು ಮಾಡಿ ನೋಡೋಣ, ಕಂಪೇರ್ ಮಾಡಿ ನೋಡೋಣ. ಇಲ್ಲಿ ಕಂಪೇರ್ ಮಾಡೋದು ಸಿಂಪಲ್ ಪ್ರೆಸೆಂಟ್ ಮತ್ತು ಸಿಂಪಲ್ ಪಾಸ್ಟ್. ಸಿಂಪಲ್ ಪ್ರೆಸೆಂಟ್ ಅಂದರೆ ಏನು? ಸಾಮಾನ್ಯವಾಗಿ ಮಾಡುವಂಥದ್ದು. ಉದಾಹರಣೆಗೆ Rohan plays football. Rohan football ಆಡ್ತಾನೆ. ರೋಹನ್ ಫುಟ್ಬಾಲ್ ಆಡ್ದ ಅಂತ ಹೇಳೋಕ್ಕೆ Rohan played football. Priya reads books. Priya ಪುಸ್ತಕಗಳನ್ನು ಓದ್ತಾಳೆ. Priya read books. Priya ಪುಸ್ತಕಗಳನ್ನು ಓದಿದಳು. ಓಕೆ, ಸೊ ಇದು comparison. Arjun watches T V. Arjun watched T V. So ಏನು ಡಿಫರೆನ್ಸ್ ಇದೆ ಇಲ್ಲಿ? ನಿಮಗೆ ಪ್ಲೇಸ್ ಅಂತ ಇದೆ, ಇಲ್ಲಿ ಪ್ಲೇಡ್ ಅಂತ ಇದೆ. ಇದು ಆಡಿದ, ಇದು ಆಡ್ತಾನೆ, ತಾನೇ ಆಡ್ದ, ತಾಳೆ ಆಡಿದ್ಲು, ತಾನೇ ನೋಡ್ದ. Nisha listens to music. ಹಾಡು ಕೇಳ್ತಾಳೆ, ಕೇಳಿದ್ಲು. ತಿಂತಾನೆ, ತಿಂದ. ಡಾನ್ಸ್ ಮಾಡಿದ್ಲು, ಮಾಡ್ತಾಳೆ, ಡಾನ್ಸ್ ಮಾಡಿದಳು. ಸೊ ಇವೆಲ್ಲ ಪಾಸ್ಟ್ ಆಗಿ ಹೋಗಿರೋದು. ಓಕೆ, ನಾ ಅದೇ ಈಗ ಪ್ರೆಸೆಂಟ್ ಕಂಟಿನ್ಯೂಸ್ ಮತ್ತು ಪಾಸ್ಟ್ ಕಂಟಿನ್ಯೂಸ್ ಡಿಫ್ರೆನ್ಸ್ ನೋಡಿ. Rohan is playing football. Rohan football ಆಡ್ತಾ ಇದ್ದಾನೆ. Rohan was playing football ಅಂದ್ರೇನು?
ಆಡ್ತಾ ಇದ್ದ.
ಆಡ್ತಾ ಇದ್ದ. Priya is reading books. ಹೇಳಿ, ಪ್ರಿಯಾ is reading books ಅಂದ್ರೇನು?
ಪ್ರಿಯಾ ಪುಸ್ತಕವನ್ನು ಓದುತ್ತಾ ಇದ್ದಾಳೆ.
Priya was reading books.
Priya ಪುಸ್ತಕವನ್ನು ಓದುತ್ತಾ ಇದ್ಲು.
ಇದ್ದಳು, ಗೊತ್ತಾಯ್ತಲ್ವಾ? So Arjun is, Arjun was. Mute ಮಾಡ್ಕೊಳ್ಳಿ ಪೂರ್ಣಿಮಾ, ಮ್ಯೂಟ್ ಮಾಡ್ಕೊಳ್ಳ. ಅರ್ಜುನ್ ಈಸ್ ಅಲ್ಲ, ಎಲ್ಲಿ Arjun is, Arjun was. Nisha is, Nisha was. ಅಂದರೆ ಹೆಸರುಗಳು, ಹೆಸರುಗಳು ತೊಗೊಂಡಾಗ ಏನು ಬರುತ್ತೆ? ಈಸೇ ಬರುತ್ತೆ. ಪಾಸ್ಟ್ ಕಂಟಿನ್ಯೂಸಲ್ಲಿ ವಾಸ್ ಬರುತ್ತೆ. ಈಗ ನಾನು, ನಾನು ಅಂತ ತಗೊಳ್ಳೋಣ. ನಾನು ಫುಟ್ಬಾಲ್ ಆಡ್ತೀನಿ. I play football. Okay, so ನಾನು ಇದನ್ನು ಕನ್ನಡದಲ್ಲಿ ಕೇಳ್ತೀನಿ.
ಕನ್ನಡದಲ್ಲಿ ಹೇಳಿ. I play football ಅಂದ್ರೇನು?
ನಾನು ಫುಟ್ಬಾಲ್ ಆಡ್ತೀನಿ.
I played football.
ನಾನು ಫುಟ್ಬಾಲ್ ಆಡಿದೆ.
Very good. I read books.
ನಾನು ಪುಸ್ತಕಗಳನ್ನು ಓದುತ್ತೀನಿ.
I read books.
ನಾನು ಪುಸ್ತಕಗಳನ್ನು ಓದಿದೆ.
ಓದಿದೆ, right. I I watch T V.
ನಾನು ಟಿ ವಿ ನೋಡ್ತೀನಿ.
I watched T V.
ನಾನು ಟಿ ವಿ ನೋಡಿದೆ.
I listen to music.
ನಾನು ಸಂಗೀತಗಳನ್ನ ಕೇಳಿಸ್ಕೊತೀನಿ.
ಕೇಳಿಸ್ಕೊತೀನಿ ಅಲ್ಲ, ಸಂಗೀತ ಕೇಳ್ತೀನಿ. I listen to music. I listen to music.
ನಾನು ಸಂಗೀತಗಳನ್ನ ಕೇಳಿದೆ.
ಕೇಳಿದೆ. I eat breakfast.
ನಾನು ತಿಂಡಿ ತಿಂತೀನಿ.
I ate breakfast.
ನಾನು ತಿಂಡಿ ತಿಂದೆ.
I dance in the rain.
ನಾನು ಮಳೇಲಿ ಡ್ಯಾನ್ಸ್ ಮಾಡ್ತೀನಿ.
I danced in the rain.
ನಾನು ಮಳೆಯಲ್ಲಿ ಡ್ಯಾನ್ಸ್ ಮಾಡಿದೆ.
ಹಾಂ, ನೆಗೆಟಿವ್ ನೋಡಿ, ಮೇಯ್ನ್ ಆಗಿ ನಾವು ನೆಗೆಟಿವ್ ಫೋಕಸ್ ಮಾಡಬೇಕು. I don't play football.
ನಾನು ಫುಟ್ಬಾಲ್ ಆಡಲ್ಲ.
I didn't play football.
ನಾನು ಫುಟ್ಬಾಲ್ ಆಡಲಿಲ್ಲ.
Very good. I don't read books.
ನಾನು ಪುಸ್ತಕಗಳನ್ನ ಓದಲ್ಲ.
ಹಾಂ, I didn't read books.
ನಾನು ಪುಸ್ತಕಗಳನ್ನ ಓದಲಿಲ್ಲ.
Very good. I don't watch T V.
ನಾನು ಟಿ ವಿ ನೋಡಲ್ಲ.
I didn't watch T V.
ನಾನು ಟಿ ವಿ ನೋಡಲಿಲ್ಲ.
I don't listen to music.
ನಾನು ಸಂಗೀತನ ಕೇಳಿಸ್ಕೊಳ್ಳಲ್ಲ.
I didn't listen to music.
ನಾನು ಸಂಗೀತನ ಕೇಳಿಸ್ಕೊಳ್ಲಿಲ್ಲ.
ಹಾಂ, very good. I don't eat breakfast.
ನಾನು ತಿಂಡಿ ತಿನ್ನಲ್ಲ.
I didn't eat breakfast.
ನಾನು ತಿಂಡಿ ತಿನ್ನಲಿಲ್ಲ.
Very good. I don't dance in the rain.
ನಾನು ಮಳೇಲಿ ಡ್ಯಾನ್ಸ್ ಆಡಲ್ಲ.
I didn't dance in the rain.
ನಾನು ಮಳೇಲಿ ಡ್ಯಾನ್ಸ್ ಆಡಲಿಲ್ಲ.
ಹಾಂ, ವೆರಿ ಗುಡ್ ಪೂರ್ಣಿಮಾ. ನೋಡಿ, ಇಷ್ಟು ಎಲ್ಲರಿಗೂ ಹೇಳಕ್ಕೆ ಬರಬೇಕು. ಎಲ್ಲರಿಗೂ ಇಷ್ಟು ಹೇಳಕ್ಕೆ ಬಂತು ಅಂದರೆ ನೀವು ಈಸಿಯಾಗಿ ಇಂಗ್ಲೀಷನ್ನು ಕಲಿಬೋದು. ಓಕೆ, ಅಂದರೆ ಇದು ಒಂದು ಹಂತ ಅಷ್ಟೇ. ಈಗ ನಾನು ಕನ್ನಡದಲ್ಲಿ ಕೇಳೋದನ್ನು ಇಂಗ್ಲೀಷಲ್ಲಿ ಹೇಳೋಕ್ಕೆ ನಿಮಗೆ ಆಯಿತು ಅಂದರೆ ನೀವು ಫ್ಲೂಯೆಂಟ್ ಆಗ್ತೀರಾ ಅಂತ ಅರ್ಥ. ಓಕೆ, ಸೊ ನಾನು ಕನ್ನಡದಲ್ಲಿ ಟ್ರೈ ಮಾಡ್ತೀನಿ, ಕೇಳ್ತೀನಿ. ಪಾಸಿಟಿವ್ ನೆಗೆಟಿವ್ ಯಾವ್ದು ಬೇಕಾದರೂ ಕೇಳ್ಬೋದು ನಾನು.
ವರ್ಬ್ ಏನಿದೆ ನೋಡಿ, ನಿಮಗಿರೋದು ವರ್ಬ್ ಒಂದು ಎರಡು ಮೂರು ನಾಲ್ಕು ಐದು ಆರು ವರ್ಬ್ ಇದೆ. ಆರು ವರ್ಬಲ್ಲಿ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸ್ ಇದೆ, ಪಾಸಿಟಿವ್ ನೆಗೆಟಿವ್ ಎರಡು ಇದೆ. ನೆಗೆಟಿವ್ ಇದು, ಓಕೆ, ಪಾಸಿಟಿವ್ ಮೇಲ್ಗಡೆ ಇರೋದು ಪಾಸಿಟಿವ್, ಕೆಳಗಡೆ ಇರೋದು ನೆಗೆಟಿವ್. ಓಕೆ, ಸೊ ನಾನು ಹೇಳೋದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಕನ್ನಡದಲ್ಲಿ ನಾನು ಯಾವ ಟೆನ್ಸಲ್ಲಿ ಹೇಳ್ತಾ ಇದ್ದೀನಿ, ಪ್ರಶ್ನೆನ ಯಾವ ಟೆನ್ಸಲ್ಲಿ ಹೇಳ್ತಾ ಇದ್ದೀನಿ ಅನ್ನೋದನ್ನು ಕರೆಕ್ಟಾಗಿ ನೀವು ಗಮನಿಸಿ. ಓಕೆ, ಯಾವುದಾದ್ರೂ ಕೇಳ್ಬೋದು, ನಾನು ರ್ಯಾಂಡಮ್ ಆಗೇ ಕೇಳ್ತೀನಿ. ಓಕೆ, ನಾನು ಟಿ ವಿ ನೋಡಲಿಲ್ಲ ಅಂದರೆ ನೋಡಲಿಲ್ಲ.
I didn't watch T V. I didn't watch T V.
ನಾ ಹಾಂ ನಾನು ತಿಂಡಿ ತಿನ್ನಲ್ಲ.
I don't eat breakfast.
I don't eat bread.
Very very good. ನಾನು ಹಾಡು ಕೇಳ್ ನಾನು ಹಾಡು ಕೇಳಿಸ್ಕೋತೀನಿ, ಹಾಡು ಕೇಳ್ತೀನಿ.
I listen to music.
Okay, ನಾನು ಮಳೆಯಲ್ಲಿ ಡ್ಯಾನ್ಸ್ ಆಡಲಿಲ್ಲ.
I did not dance in the rain.
I don't dance in
Okay, ನಾನು ತಿಂಡಿ ತಿನ್ನಲಿಲ್ಲ.
I didn't eat breakfast.
I didn't eat breakfast.
Okay, ನಾನು ಪುಸ್ತಕ ಓದಲಿಲ್ಲ.
I didn't read books.
I
ನಾನು ಪುಸ್ತಕ ಓದ್ತೀನಿ.
I read books.
I read books.
ನಾನು ಫುಟ್ಬಾಲ್ ಆಡಲ್ಲ.
I didn't
I didn't play.
ಹಾಂ, ಇಲ್ಲೇ mistake, I don't.
I don't play.
Okay, so ಇದು ನೀವು ಕನ್ ಇಂಗ್ಲೀಷಲ್ಲಿ ಹೇಳಿದ್ದನ್ನು ಮ್ಯೂಟ್ ಮಾಡ್ಕೊಳ್ಳಿ. ಪೂರ್ಣಿಮಾ, ನಿಮ್ಮದು ಎಕೋ ಬರ್ತಾ ಇದೆ, ನೀವು ಆನ್ ಮಾಡ್ಕೊಳ್ಳಿ. ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ನಾನು ಹೇಳಿದಾಗ ಟೈಮ್ ಆಯಿತಾ? ಇಂಗ್ಲೀಷಲ್ಲಿ ನಾನು ಹೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ನೀವು ನಿಮ್ಮದು ರಿಸಲ್ಟ್ ಇರುತ್ತೆ. ಅಂದರೆ ಇಂಗ್ಲೀಷಲ್ಲಿ ಹೇಳಿದಾಗ ನೀವು ಕನ್ನಡದಲ್ಲಿ, ಸಾರಿ ಹಾಂ ಇಂಗ್ಲೀಷ್ ಸೆಂಟೆನ್ಸ್ ನಾನು ಹೇಳಿದಾಗ ಇದ್ರದ್ದು ಕನ್ನಡ ಮೀನಿಂಗ್ ಹೇಳಿ ಅಂತ ಹೇಳಿದ್ರೆ, ಸೊ ನೀವು ಎಲ್ಲದಕ್ಕೂ ಹಂಡ್ರೆಡ್ ಪರ್ಸೆಂಟ್ I mean ಎಲ್ಲ ಕರೆಕ್ಟಾಗಿ ಹೇಳ್ತೀರಾ. ಆದರೆ ಕನ್ನಡದಲ್ಲಿ ನಾನು ಹೇಳಿದಾಗ, ಇಂಗ್ಲೀಷಲ್ಲಿ ಹೇಳಿ ಅಂತ ಹೇಳಿದಾಗ ಅದರಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಬರುತ್ತೆ. ಓಕೆ, ಸೊ ಇದರ ಅರ್ಥ ಏನು ಅಂದರೆ ನಿಮಗೆ ಇಂಗ್ಲೀಷು ಕಂಪ್ಲೀಟಾಗಿ ಅಂದರೆ ಅರ್ಥ ಆಗುತ್ತೆ, ಮಾತಾಡೋದೆಲ್ಲ ಅರ್ಥ ಆಗುತ್ತೆ, ಬಟ್ ನಿಮಗೆ ವಾಪಸ್ ಮಾತಾಡ್ಲಿಕ್ಕೆ ಬರಲ್ಲ. ನಿಮಗೆ ಎಷ್ಟು ಬರುತ್ತೆ? ಫಿಫ್ಟಿ ಪರ್ಸೆಂಟ್ ಮಾತ್ರ ಬರುತ್ತೆ ಅಂತ ಆಗುತ್ತೆ. ನೀವು ಐವತ್ತು ಮಿಸ್ಟೇಕ್ ಮಾಡಿದ್ರೆ, ಹತ್ತು ಸೆಂಟೆನ್ಸಲ್ಲಿ ಐದು ಮಿಸ್ಟೇಕ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಮಾತ್ರ ನಿಮಗೆ ವಾಪಸ್ ಹೇಳಲಿಕ್ಕೆ ಬರುತ್ತೆ ಅಂತ. Okay, so and I want you to make it hundred percent. Hundred percent ಯಾವಾಗ ಮಾಡ್ತೀರಾ ನೀವು? ನಾನು ಕನ್ನಡದಲ್ಲಿ ಹೇಳಿದ್ದನ್ನು ಇಂಗ್ಲೀಷಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಹತ್ತು ಸೆಂಟೆನ್ಸ್ ಹೇಳಿದ ಹ್ಞೂ
ಸರ್, ಇದೆಲ್ಲ ಅರ್ಥ ಆಯ್ತು, ಆದ್ರೆ do, did, does does ಮಾತ್ರ ಅರ್ಥ ಆಗಿಲ್ಲ ಸರ್.
ಡೂ ಅರ್ಥ ಆಯ್ತು, ಡಿಡ್, ಡಸ್ ಒಂದು ಅರ್ಥ ಆಗಲಿಲ್ಲ ಸರ್.
ಹ್ಞೂ
ಇದೇ ಇನ್ನು ಬೇರೆದೆಲ್ಲ ಅರ್ಥ ಆಗಿದೆ.
ಇದು ರಿವರ್ಸು. ಈಗ ನೀವು do does ನಿಮಗೆ do did ಅರ್ಥ ಆಯಿತು ಅಂತ ಹೇಳಿದ್ರೆ, ಡೂ ಅರ್ಥ ಆಯಿತು ಅಂತ ಹೇಳಿದ್ರೆ ಡಸ್ಸು ಅದ್ರದ್ದು ಆಪೋಸಿಟ್ಟು. Do ಅರ್ಥ ಆಯ್ತಲ್ವಾ? ಡೂ ಎಲ್ಲಿ ಎಲ್ಲಿ ಬಳಸ್ತೀರಾ ಡೂನ?
ಹ್ಞೂ ಸರ್.
ಡೂನ ಎಲ್ಲಿ ಬಳಸ್ತೀರಾ?
Do you go to market ಅಂತ ಕೇಳೋದು.
ಹ್ಞೂ
ಕ್ವಶನ್ ಮಾಡೋದು ಸರ್.
ಹೌದೌದು.
Do you have pen ಆಗುತ್ತಾ ಸರ್?
ಅಲ್ಲ, ನೀವು ಯಶಸ್ ಅಲ್ವಾ ನಿಮ್ಮ ನಿಮ್ಮದು I D?
ಹಾಂ, ಅರುಣಾ ಕುಮಾರಿ, ಎಸ್.
ಅರುಣ ಕುಮಾರಿ, ನನಗೆ ಮರ್ತೇ ಹೋಗುತ್ತದೆ. ಓಕೆ, ಅರುಣ ಅರುಣ ನೀವು ಹೇಳಿ do do you have a pen? Yes, of course.
ಹಾಂ ಹಾಂ.
ಎಲ್ಲೆಲ್ಲಿ ಬಳಸ್ತೀವಿ ನಾವು ಡೂ? ಎಲ್ಲೆಲ್ಲಿ ಬಳಸ್ತೀವಿ? I you V ದೇಗೆ ಬಳಸ್ತೀವಿ. Do you have a pen? Do they have a pen? Do we have a pen? Do you have a pen? ಅದು do I have a pen? ಇನ್ನು ಉಳಿದಿರೋ ಸಬ್ಜೆಕ್ಟ್ಸ್ ಯಾವುದು? I you we they ಆದಮೇಲೆ ಸಬ್ಜೆಕ್ಟ್ ಉಳಿದಿರೋದು ಯಾವುದು?
He she.
He she it. He she ಇಟ್ಟಿಗೆ ಡಸ್ ಬಾಕ್ ಹಾಕಬೇಕಷ್ಟೇ. ಅಂದರೆ ಅದು ನಿಮಗೆ ಸ್ವಲ್ಪ ಗೊತ್ತಿಲ್ಲದೆ ಇರೋದ್ರಿಂದ, ಅಂದರೆ ಆ ಪದನ ಕೇಳದೆ ಇರೋದ್ರಿಂದ ನಿಮಗೆ ಅದು ಅಪರಿಚಿತವಾಗಿ ಉಳಿದಿದೆ. Does he have a pen? ಅವನ ಹತ್ರ ಪೆನ್ ಇದೆಯಾ? Does she have a pen? ಅವಳ ಹತ್ರ ಪೆನ್ ಇದೆಯಾ? ಓಕೆ, ಅಷ್ಟೇ. He she ಇಟ್ಟಿಗೆ ಮಾತ್ರ ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಡಸ್ ಬಳಸ್ತೀವಿ. ಅಂದರೆ he she ಇಟ್ಟಿಗೆ ಡೂ ಬಳಸೋ ಜಾಗದಲ್ಲಿ ಡಸ್ ಬಳಸ್ತೀವಿ, ಇಷ್ಟೇ ಇರೋದು ಅದರಲ್ಲಿ. ಓಕೆ, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ಒಂದು ಸಲ ನಾನು ರಿವಿಷನ್ ಮಾಡ್ತೀನಿ. ಓಕೆ, ಸೊ ಕ್ವೆಶ್ಚನಿಂಗ್ ನಾನು ಇನ್ನು start. Okay, see in the next class. Good night everyone.
Good night.
Oh.